ನಾನು ದಯವಿಟ್ಟು ಕೇಳೋದು ನಿಮ್ಮ ಹತ್ರ ಅಷ್ಟೇ, ಏನಾದರೂ ಇದ್ರ ಬಗ್ಗೆ ಗೊತ್ತಿದ್ರೆ ನಿಮಗೆ ನಮಗೆ ತಿಳಿಸ್ಕೊಡಿ.
ನಮಗೂ ಗೊತ್ತಿಲ್ಲ ಇದ್ರ ಬಗ್ಗೆ ಎಲ್ಲ.
ಆ್ಯಂಡ್ ನಾವೀಗ ಸದ್ಯಕ್ಕೆ ಕಿದ್ವಾಯಿ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಸೊ ಅಲ್ಲೂ ಯಾರು ಡಾಕ್ಟ್ರು ಹೆಡ್ ಆ್ಯಂಡ್ ನೆಕ್ ಡಿಪಾರ್ಟ್ಮೆಂಟಲ್ಲಿ, ಬೇರೆ ಡಿಪಾರ್ಟ್ಮೆಂಟಲ್ಲ, ಅವ್ರದ್ದು ಹೆಡ್ ಆ್ಯಂಡ್ ನೆಕ್ ಇದರಲ್ಲಿ ಬರುತ್ತೆ. ಸೊ ಆ ಇದರಲ್ಲಿ ಯಾರು ಡಾಕ್ಟ್ರ್ ಆಗಿರ್ಬೋದು, ಏನಾದ್ರು ಒಂಚೂರು ಇನ್ಫ್ಲೂಯೆನ್ಸ್ ಇದೆ ಅಂದರೆ ಪ್ಲೀಸ್ ಹೆಲ್ಪ್ ಮಾಡಿ. ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ಸಖತ್ ಕಷ್ಟ ಇದೆ. ನಾವಂತೂ ನಮಗೆ ಏನು ಮಾಡೋದು ಏನು ಅಂತ ಗೊತ್ತಿಲ್ಲ, ಬಟ್ ಆದಷ್ಟು ಟ್ರೈ ಮಾಡ್ತಾಯಿದ್ದೀವಿ. ಆ್ಯಂಡ್ ಸರಿ ಹೋಗುತ್ತೆ ಅನ್ನೋ ಒಂದು ಭರವಸೆಯಲ್ಲಿ ಇದ್ದೀವಿ. ಎಲ್ಲ ಸರಿ ಹೋಗುತ್ತೆ, ನಮ್ಮ ಆರಾಮಾಗಿ ಚೆನ್ನಾಗಿರ್ತಾರೆ ನಮ್ಮ ಜೊತೆ ಅನ್ನೋ ಒಂದು ಇದರಲ್ಲಿ ಅಷ್ಟೇ. ಇದು ಒಂದು ನಿಮಗೂ ತಿಳಿಸ್ಬೇಕಿತ್ತು, ಏನಾಗಿದೆ ನಮ್ಮ ಲೈಫಲ್ಲಿ, ಏನಾಗ್ತಾಯಿದೆ ಏನು ಅಂತ. ಸೊ ಹಾಗೆ ಇನ್ನೇನಾದ್ರು ಹೇಳೋಕ್ಕಿದೆಯಾ?
ಏನು ಹೇಳೋಣ, ಅದೇ ನಾನೇ ಬೀಡೆ ಬೇಡ, ಇದು ಸರೋಗುತ್ತೆ ಸರೋಗುತ್ತೆ ಅಂದ್ಕೊಂಡಿದ್ವಿ. ಇದು ಸರೋಯ್ತು.